ಸಬ್ಸಿಗೆ ಸೊಪ್ಪ, ಸಾಂಬಾರ್ ಸೊಪ್ಪ, ಉಪ್ಸಾರು ಸೊಪ್ಪ. ಏ ಮಗ, ನೋಡಲಿ ತಕ ಇಲ್ಲಿ ಸಬ್ಸಿಗೆ ಸೊಪ್ಪ ಉಪ್ಪೆಸರು ಮಾಡ್ಕೊಳಕಾಯ್ತದೆ. ಚೇಂಜ್ ಇದ್ದದವ ಅಲ್ಲಿ ಸೊಪ್ಪ ನೋಡಲಿ, ಸ್ವಲ್ಪ ಮೇಲೆ ಡಬ್ದಲ್ಲದೆ ನೋಡಿ. 10 ರೂಪಾಯಿ ತಕೋ, ಅದು ಎಷ್ಟು ಕೇಳು. 5 ರೂಪಾಯಿಗೆ ಒಂದು ಕಂತೆ ಕಡೆ, 10 ರೂಪಾಯಿ ಮೂರು ಕೊಟ್ಟರ ಕಡೆ ಕೇಳ್ಬಿಟ್ಟು ತಕೋ. ಹಾಂ ಸರಿ ಆಯ್ತು, ತತ್ತಿನ ತಾಡು. ಸುಮಾರು ಕೊಟ್ಟ ಕಂತೆನೆ ಕಟ್ಟಿಲ್ವಲ್ ಮಗ. ಏ ಅವ ಮುನ್ನ ಹಂಗೆ ಕೊಟ್ಲು, ಕಾಸನ್ನ ಇಸ್ಕೊಳ್ಳಿಲ್ಲ. ಯಾರು? ಜಾವ್ರಮ್ಮ. ಓ ಜಾವ್ರಮ್ಮನ ಕರಿವೆ ಒಳಿಕೆ ಕಾಪಿನ ಕಾಯಿಸ್ಕೊಡ್ಬೋದಾಯ್ತಲ್ಲ. ಏ ಕರ್ದೆ ಕಣವ, ಬೇಡ ಅನ್ಬಿಟ್ಟು ಹೋಯ್ತು. ಸೈತ್ರಕ ಸೈತ್ರಕ, ಓ ಬಕ ತಾಯಕ ಬ ಒಳಿಕೆ. ಓಹೋ ಏನವ, ಏನ್ ಸಬ್ಸಿಗೆ ಸೊಪ್ಪು ತಕ ಸೋಸ್ಕತ ಇದ್ದೀರಾ? ಜಾವ್ರಮ್ಮ ತಕ ಬಂದಿದ್ಲು ಕನಕ, ಮಾರ್ತಿದ್ಲ, ಕಳಿಸ್ದೆ ಹಂಗೆ ಕೊಟ್ಟು ಕಳ್ಸೋಳ, ಕಾಸು ಇಸ್ಕೊಳ್ದಂಗೆ. ಸಿಕ್ಕಿಲ್ಲ ಹಾಕು, ಏನೋ ಕೊಟ್ಟವಳೆ. ತಾಯಮ್ಮ ಕುತ್ಕಮ್ಮ ಕುತ್ಕೋ. ಎಲ್ಲ ಬೈಲಿ ನಾನು ಸೋಸ್ಕೊಡ್ತೀನಿ. ಅಯ್ಯ ಅದು ಎಷ್ಟು ದಿನ ಸೋಸ್ಕತೀನಿ ಸುಮ್ಕಿರಿ, ಈಗ ಈಗ ಹೆಸರು ಮಾಡಕ್ಕಲ್ಲ ಕುತ್ಕಕ ಕುತ್ಕೋ ಅಲ್ಲೇ, ಕೆಳಗೆ ಕುತ್ಕೋಬೇಡ, ಕುತ್ಕೋ ಅಲ್ಲೇ. ಹ್ಞೂ ಅಲ್ಲಿ ಬೇರೆ ಮ್ಯಾಕ್ ಬೇರೆ ಕುಂತ್ಕೋ ಅಮ್ಮ, ಕುತ್ಕೋ. ಏ ನೀನು ಸರಿ ಬಿಡು. ಓ ಇದು ಯಾವಾಗಲೂ ಸ್ಟ್ಯಾಂಡ್ ಮಾಡಿಸ್ಬಿಟ್ಟಿದಿರಿ. ಅಯ್ಯೋ ನಮ್ಮ ಹೊಳಿಮಯ್ಯ ಒಂದೊಂದು ಆಟ ಆಡಕ್ಕಿಲ್ಲ ಕನಕ. ಏನ್ ಮಾಡಿ ನಮ್ಮ ಪದ್ಮನ್ ಗಂಡನಿಗೆ ಹೇಳ್ದೆ ಕನಕ, ಸುಮಾರಾಗಿ ಮಾಡಿಸಿ ಅಂದ್ರುವೆ. ಏನ್ ಹೆಚ್ಚು ಕಮ್ಮಿ ಅಕ್ಕ? ನಾನು ಲಕ್ಷ ಅಂತ ಶುರು ಮಾಡಿದೆ, ಯಾಕ ಹೋಯ್ತು ಕನಕ 4 ಗಂಟ್ಲುವೆ, 4 4 ಆಗಿರೋದು ಕನಕ. ಓಹೋ 4 ಗಂಟೆ ಆಗೋಯ್ತಕ್ಕ. ಹ್ಞೂ ನಾ ಸುಮಾರಾಗಿ ಮಾಡಿಸ್ಕೊಡಿ ಅಂದ್ರೆ ಟೈಲ್ಸು ಪಾಯ್ಸು ಅದು ಇದು ಅನ್ಕೊಂಡು ಎಲ್ಲನೂ ಒಂದು ಅಂದ್ರೆ 9 ಕನಕ. ಏನು ಒಸಿ ರೈಟಕ್ಕ, 4 ಆಗೋಯ್ತು ಕನಕ. ಕಟ್ಟಿರೋ ಮನೆಗೆ ಬರೀ ಗಿಲೋಗೆ ಇದೆಲ್ಲ ಮಾಡ್ಸೋದಕ್ಕೆ 4 ಆಗೋಯ್ತಲ್ಲಕ್ಕ. ಅಕ್ಕ ಬೇಕಾದ್ರೆ ಮನೆ ಬೇಕಾದ್ರೆ ಕಟ್ಬಿಡ್ಬೋದು. ಈ ಕರೆಂಟಿನ ಸಾಮಾನು, ನಲ್ಲಿ ಸಾಮಾನು, ಅದು ಇದು ಟೈಲ್ಸು ಅದು ಬರೀ ಇಂಥವಕ್ಕೆ ಜಾಸ್ತಿ ದುಡ್ಡು ಖರ್ಚು ಕನಕ. ಬೇಕಾದ್ರೆ ಮನೆನೇ ಕಟ್ಬೋದಾಗಿತ್ತು. ಹಳೆ ಮನೆ ಗಿಲೋ ಮಾಡ್ಸೋಕೆ 4 ಗಂಟೆ ಎಳ್ಕೊಂಡು ಹೋಯ್ತಲ್ಲಕ್ಕ. ಅಯ್ಯಪ್ಪ ಎಲ್ಲ ಅವ್ರದ್ದೇ ಕಣ ಖರ್ಚು. ನಾನು 1 ಲಕ್ಷ ಕೊಟ್ಟೆ, ಹೆಂಗಾರು ಮಾಡ್ಕೊಡಿ ನೀವು 1 ಲಕ್ಷಕ್ಕೆ ಅಂದ್ಬಿಟ್ಟು ಕೊಟ್ಟೆ ಅಕ್ಕ. ಅದ್ರ ಮೇಲೆ 3 ಆಯ್ತು ಕನಕ ಅವ್ರದ್ದೇ ಪಾಪ. ನಾನಿನ್ನು 1 ರೂಪಾಯಿ ಕೊಟ್ಟಿಲ್ಲ ಅಕ್ಕ. ಅದೇ 3 ಲಕ್ಷದಲ್ಲಿ 1 ಲಕ್ಷ ಎತ್ತು ಕೊಟ್ಟೆ, ಇನ್ನು 2 ಲಕ್ಷ ಬ್ಯಾಂಕಲ್ಲೇ ಅದೇ. ಎಲ್ಲನೂ ಅವರೇ ಖರ್ಚು ಹಾಕಿ ಮಾಡ್ತಾವ್ರೆ ಕನಕ. ಮಾಡೋರು ಏನೋ ಅತ್ತೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಇನ್ನೇನು ಅವನಿಗೆ ಪದ್ಮನ್ಗೆ ಎಲ್ಲೋ ಮನೆ ಇದು. ಓ ಇನ್ನೇನಕ್ಕ ಈ ಪಾಟಿ ಖರ್ಚು ಮಾಡ್ಬಿಟ್ಟು ಅವ್ರು ಕೊಟ್ಬಿಡಕ್ಕಾಗದ. ತಿರ್ಗೆ ನೋಡಿಲ್ಲ ಅವಳು. ಏನು ಮಾಡ್ತಾಯಿದ್ರಿ ಏನು, ನಾದ್ನಿ ಬಂದು ಎಷ್ಟು ದಿವಸ ಆಗದೆ. ನಮ್ಮ ಮಾತು ನಮ್ಮ ಕೊಟ್ಬಿಟ್ಟು ಮಾತಾಡಿದ್ಲು. ಗಂಡ ಹೇಳಿದ, ಗಂಡ ಮಾತಾಡ್ತಿದ್ದಿಲ್ಲ, ಗಂಡ ಜಗಳ ಮಾಡಿದ. ಇವಳು ನ್ಯಾಯವಾಗಿದ್ಲಲ್ಲ. ಅವೇನು ಆಚೆಯಲ್ಲಿ ಕುತ್ಕೊಂಡು ಬೆಳಗ್ಬೇಕಾರುವೆ ತೊಳಿಬೇಕಾರುವೆ, ಈಗ ಬಂದ ಎಷ್ಟೊತ್ತಲ್ಲಿ ಬಂದೆ ಏನು ಎಂತು ಉಣ್ಬವ ಊಟ ಮಾಡ್ಬವ ಏನು ಮಾತಾಡಂಗಿತ್ತಿಲ್ವ. ಅವಳು ಕೊಟ್ಟು ಮಾತಾಡನೇ ಬೇಡ ನೀನು ಅಂತ ಹೇಳಿದ್ರಕ್ಕ ಹೇಳ್ತೀಯಲ್ಲ, ಅವ್ರಿಗೆ ಕೊಡನೆ ತಾಯಕ ನಾನು ಯಾವುದೇ ಕಾರಣಕ್ಕೂ ಇಲ್ಲ ಕನಕ, ನಾನು ಕೊಡಕ್ಕಿಲ್ಲ. ನಾನು ಹೇಳೋಣ, ನೆಮ್ಮದಿಯಾಗಿ ಉಣ್ಕೊಂಡು ತಿನ್ಕೊಂಡು ಕಾಲ ಕಳೆದು ಕಲಿ. ಯಾರಿಗೆ ಯಾರು ಇಲ್ಲ, ಯಾರಿಗೆ ಯಾರು ಹಾಕಿಲ್ಲ, ಸುಮ್ಮನೆ ನೆಮ್ಮದಿಯಾಗಿ ಇರೋದು ಕಲಿ ಸಾಯ್ತ್ರಕ್ಕ ನೀನು. ನಾನು ಅದನ್ನೇ ಕರಮೆ ಹೇಳೋದು, ಅವನಿಗೆ ಇರೋಗಂಟ ನೆಮ್ಮದಿಯಾಗಿ ಇರವ ನೀನು ಅಂದ್ಬಿಟ್ಟು. ಅವ್ರು ಕೂಡ ಜಂಜಾಟು ಬೇಡ, ಸವಾಸು ಬೇಡ. ಓ ಟಿವಿಲು ತಂದದೆ ನಾನು ನೋಡಲ್ಲ ಕಣ. ಅಯ್ಯೋ ಸ್ಟ್ಯಾಂಡ್ಗೆ ಯಾಕೆ 20,000 ಆಗದೆ ಸ್ಟ್ಯಾಂಡ್ಗೆ, ಟಿವಿಗೆ 20,000. ದೊಡ್ಡ ತತ್ತಿನ ದೊಡ್ಡದ ಅಂತಿದ್ರೆ ಯಾವ ದೊಡ್ಡದು ಬೇಡ ಏನು ಬೇಡ, ಟಿವಿನೇ ಬೇಡ ನನಗೆ ಅಂದೆ. ಸುಮ್ಕಿರಿ ಬೇಜಾರಾಗ್ತದೆ, ಒಬ್ಬರೇ ಇರ್ತೀರಲ್ಲ ಅಂದ್ಬಿಟ್ಟು ಟಿವಿ ತಂದ್ಬಿಡ್ತು. ಹೆಂಗೋ ಬಿಡು ಸಾವಿತ್ರಕ್ಕ ಮಾತ್ರ ಸುಮ್ಮನೆ ಹೇಳೋದಲ್ಲ ಅಕ್ಕ, ಪದ್ಮನ್ ಗಂಡ ದೇವ್ರು ಕನಕ. ಯಾರಕ್ಕ ಹಂಗೆ ಮಾಡ್ತಿದ್ರು ಇವತ್ತು ಎತ್ತು ತಂದೆ ತಾಯಿಗೆ ಮಾಡೋದು ಕಷ್ಟ ಅಂಥದ್ರಲ್ಲಿ ನಮ್ಮ ಅತ್ತೆ ಕಷ್ಟ ಅಲ್ಲ ಅವಳೆ, ಅವ್ರು ನೋಡ್ಕತಿಲ್ಲ.
ಈಗ ನಾವು ನೋಡ್ಕೋಬೇಕು ಅನ್ನೋದು ಅಣ್ಣ ಒಯ್ಯಿನ ಮುನ್ಸಲ್ ಬರ್ತದಲ್ಲ, ಅದೇ ಒಂಥರ ಸಂತೋಷ ಕನಕ. ಮಾತ್ರ ಅದೃಷ್ಟ ಮಾಡಿದೆ ಪಾಪ, ಹೆಂಗೋ ಹೆಂಗೋ ಚೆನ್ನಾಗಿರು ಪಾಪ. ನಮಗೆ ಹೊಟ್ಟೆ ಉರಿಯೋದು, ಅಯ್ಯೋ ಹೊಂಟೋದ್ಲಲ್ಲ ಸಾವಿತ್ರಕ್ಕ, ಇನ್ನು ಮಗಳೇ ಇರ್ಸ್ಕೊಬಿಡ್ತಾಳೆ, ಏನು ಬರೋಕಿಲ್ಲ ಅಂತ ಒಸಿ ಬೇಜಾರಾಗಿತ್ತಿಲ್ಲ ಕನಕ. ಇರು ಸುಮ್ಮನೆ ನೀನು ಒಕ್ಲಾಗಿ. ಈಗ ಒಂದು ಹಬ್ಬ ಉಣ್ಮೆ ಮಾಡಿದಾಗ್ಲೂ ನಿನಗೆ ಮನೆ ಬಿಡ್ಬೇಕಾ? ಒಂದು ಹಬ್ಬ ಉಣ್ಮೆ ಮಾಡಿದಾಗ್ಲೂ ಕಾದಾಡ್ಬೋದು ಇರ್ಕತ್ತಾರೆ. ಈಗ ಒಂದು ಏನೇ ಮಾಡಿದ್ರು ಅವ ಅಣ್ಣನಿಗೆ ಪಾಪ ಒಂಚೂರು ಧೂಪ ಹಾಕ್ಬೇಕು, ಒಂಚೂರು ಎಡೆ ಮಡಗಬೇಕು. ಮಾಡ್ಕೊಂಡು ಹೆಂಗೋ ಹೋಗೋದು ಕಲಿ ನೀನು, ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅಯ್ಯೋ ಅದು ಒಂದೇ ನಂಗೆ ಜೀವ ಕನಕ ಬಡ್ಕತ್ತಿದ್ದು. ಇವಳು ಬೇರೆ ಪದ್ಮ ಹೋಗ್ಬೇಡ ಹೋಗ್ಬೇಡ ಅಂತಿದ್ಲ. ಅಯ್ಯೋ ಹೋಗ್ಲಿಲ್ಲ ಅಂದ್ರೆ ಒಯ್ಯಿನ ಒಂಚೂರು ಅನ್ನ ನೀರು ಕಾಣಿಸ್ಬೇಡ್ದ ಒರ್ಸ್ಕೊಂಡು ಹಬ್ಬದಲ್ಲಿ. ಗೌರಿ ಹಬ್ಬದಲ್ಲೂ ಹಾಕೊಂಡು ಕಾದಾಕೊಂಡು ಎಡೆ ಮುಡುಗಿದಳೋ ಇಲ್ವೋ ಪುಣ್ಯಾತ್ಕಿತಿ, ಎಡೆ ಬೇರೆ ಮುಡುಗಿದಳ ಅವಳು ತಾರ್ಸಿದಳೋ ಇಲ್ವೋ ಹಬ್ಬದ ದಿವಸ ಚಂಗ್ಳಿಗೂ ಹುಟ್ಟ ಹುಟ್ಟು ದರದ್ರ ಮುಂಡೆ ಕನಕ, ಹುಟ್ಟು ದರದ್ರ ಮುಂಡೆ ಮಡಗಿದಳೋ ಇಲ್ವೋ. ಅಯ್ಯೋ ಮಾರ್ಲೆಮಿ ಹಬ್ಬದ ಪಕ್ಷದಲ್ಲ ರೀ ನಾವು ಎಡೆ ಮಡಗ್ಬೇಡ್ದ ಅಂದ್ಬಿಟ್ಟು ಅಕ್ಕ ಏನು ಅದೇ ಒಂದು ಏತ್ನೆ ಕನಕ ಗಿಡಿ ಹಿಡ್ಕೊಂಡಂಗೆ ಆಗ್ಬಿಡ್ತು. ಎದ್ದಿ ಬತ್ತೇನೆ ಇದ್ದೆ, ಅವರಂತೂ ಬೇಡ ಅಂತದೆ. ಅವ್ರಿಗೆ ಏನು ಗೊತ್ತಾತಕ್ಕ, ನಾವು ಮಾಡಂಥದ್ದು ಮಾಡ್ಬೇಕಲ್ವಾ? ಆ ಸತ್ ಕೆಟ್ಟವ್ರಿಗೆ ಅನ್ನ ನೀರು ಕಾಣಿಸ್ಬೇಡ್ದ. ಅದಕ್ಕೆ ತಗೀಗ ನೆಮ್ಮದಿ ಆಗೋಯ್ತು ಕನಕ. ಇನ್ನು ಯಾರ ಸವಾಸನೂ ಬೇಡ. ಅವರಷ್ಟು ಉದ್ದ ತಂದು ಮುಡುಕ್ತೀನಿ ಅಂದ್ರೆ ನಾನಂತ ಇನ್ನು ಅವ್ರ ಮನೆ ಒಳಗೆ ಸೇರಿಸ್ಕೊಳ್ಳೋಳು ಅಲ್ಲ, ಅವ್ರ ಮನೆ ಒಳಗೆ ಕಾಲು ಮುಡ್ಗೋಳು ಅಲ್ಲ ಕಣ ತಾಯಕ. ಹಿಂಗಂತಳಲ್ಲ ಅನ್ಕೋಬೇಡ ನೀನು. ಸರಿ ಕ ಸುಮ್ಕಿರು, ಸರಿ ಕ ಸುಮ್ಕಿರವ. ಬಾಮ್ಮ ಊಟ ಮಾಡಿ, ಅಮ್ಮ ಬಾ ತರಕಾರಿ ಸಾರು ಮಾಡಿ ಊಟ ಮಾಡು. ಮಾಡ್ಕೊ ಬಂದೆ, ಮಾಡಿದ್ರು ಈಗ ಕೊಟ್ರು ಊಟ ಮಾಡ್ಕೊ ಬಂದೆ ಕಣ್ ಸುಮ್ಕಿರ. ಒಂಚೂರು ಕಾಪಿನಾರು ಕಾಯಿಸ್ಕೊಡ್ನೆ, ಕಾಯಿಸ್ಕೊ ಬರ್ತೀನಿ. ಅಯ್ಯೋ ಬೇಡ ಬಾ ಪದ್ಮ, ಇರಮ್ಮ ಒಂಚೂರು ಕಾಯಿಸ್ತೀನಿ. ಇಲ್ಲಿ ಒಂಚೂರು ಸೊಪ್ಪನಾರು ಸೋಸ್ಕೊಳ್ಳದ. ಈಗ ತರಕಾರಿ ಸಾರು ಮಾಡವಳೆ ಅದಕ್ಕೆ ಇರ್ಲಿ ಸೊಪ್ಪು ಹಂಗೆ ಕಸ ಪಸ ಆದಾಗ್ತೆ ಇರ್ಲಿ ಸುಮ್ಕಿರು, ಮಾಡ್ಕೊಳ್ಳೋದು ನಾಳೆಕ್ಕೆ. ಇವತ್ತು ಎರಡು ಹೊತ್ತಾಗಂಗೆ ಹೆಸ್ರು ಮಾಡವಳೆ ಅವಳು. ಹೋಯ್ತೀನಿ ಹೋಯ್ತೀನಿ ಅಂತ ಕುಂತವಳೆ. ನಾನು ಇರೋ ಒಂದು 2 ದಿವಸ ಅಂತೇವ್ನಿ. ಐಕಳಿಗೇನೋ ಪೊಲೀಸ್ಗೆ ಅಂತ 21ರಿಂದವ ಪೊಲೀಸ್ಗೆ ಮುಗಿಸ್ಕೊಂಡು ದಸರಾಜಿಗೆ ಬೇಕಾದ್ರೆ ಬರ್ತೀನಿ ಒಂದು ವಾರಕ್ಕೆ, ಒಂದು ವಾರ ಹಬ್ಬಕ್ಕಂಟ. ಈಗ ಇನ್ನೇನು ಹಬ್ಬದ ಕೆಲ್ಸಕ್ಕೂ ಹಾಕ ಇನ್ನೇನವ ಇನ್ನೇನು ಅದಕ್ಕೆ ಅಲ್ಲಿ ಗಂಟೆ ಏನು ಬಾಡಿಗೆ ಹೆಸ್ರು ಮಾಡೋದೇ ಬೇಡ ಅಂತ. ಇನ್ನೇನು ಇನ್ನೊಂದು ಇನ್ನು 15 ಸಾರಿ ಹಬ್ಬ, ಅದಕ್ಕೆ ಬೇಡವೇ ಬೇಡ, ಏನುವೇ ಕಂಟು ಮಾಡೋದು ಬೇಡ ಮನೆ ಒಳಗೆ ಅಂದ್ಬಿಟ್ಟು ಬಾಡಿಗೆ ಹೆಸ್ರು ಮಾಡೋದು ಬೇಡ ಅನ್ಕೊಂಡು ಅಕ್ಕ. ಈಗ ಮನೆಗಿನ್ನ ಬಣ್ಣ ಬಣ್ಣ ಎಲ್ಲ ಆಗದೆ ಅಕ್ಕ, ಸುಮ್ಮನೆ ಯಾಕೆ ತಿರ್ಗವ ಗಬ್ಬು ಗಸಿ ಮಡಿಗೆ ಮನೇಲಿ ಮಾಡಕ್ಕಿಲ್ಲ ಇನ್ನು. ಅದಕ್ಕೆ ಬತ್ತೀನಿ ಕಣವ, ಬೇಕಾದ್ರೆ ಕೋಣೆ ಮನೆ ಸೀಟ್ಕೊಂಡು ಇಟ್ಕೊಂಡು ಹಬ್ಬಕ್ಕೆ ಮಾಡೋಕ್ಕಾಯ್ತದೆ. ಹೋಯ್ತೀನಿ ಅಂತ ಕುಂತವಳೆ. ನಾನು ಇರು ಇವತ್ತು ಒಂದು ದಿವಸ ನಾಳೆಗೆ ಹೋಗುವೆ ಅಂತ ಅಂತೇವ್ನಿ ಯಾಕ. ಐಕಳಿಗೆ ಪರಿಸ್ಕೆ ಐಕಳುಗಳು ಅಲ್ಲಿಂದ ಸ್ಕೂಲ್ಗೆ ಹೋಯ್ತವೆ, ಅವಕ್ಕೊಂಚೂರು ಇಟ್ಟು ಸೊಪ್ಪು ನೋಡ್ಬೇಡ್ದ. ಓಲಿ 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 ಸುಮ್ಕಿರ್ ಸಾವಿತ್ರಕ್ಕ. ಅಯ್ಯೋ ಓಲಿ ಸುಮ್ಕಿರತ್ತಾಗೆ ಪಾಪ ಅವ್ರ ಮನೆ ಭಂಗ ಮಾಡಲಿ. ಈಗ ಅಲ್ಲಿ ವಾರ ಆಯಿತು ಬಂದು, ಸುಮ್ಕಿರ್ ಬೇಡಕನ, ಹೋಗವ್ರ ಭಂಗ ಅವ್ರು ನೋಡ್ಲಿ ಪಾಪ. ಅಯ್ಯೋ ಹೆಂಗೋ ಅಷ್ಟು ಮಾಡ್ಕೊಡ್ತಾರಲ್ಲ ಅದು ಖುಷಿ ಪಡು ನೀನು. ಯಾರಕ್ಕ ಮಾಡ್ಕೊಟ್ಟವ್ರು ಹೇಳ್ತೀಯಲ್ಲ ನೀನು, ಯಾರಿಗೆ ಯಾರು ಐಕ್ರ ಇವತ್ತಿನ ಕಾಲದಲ್ಲಿ ಅಂಥದ್ರಲ್ಲಿ ಎಲ್ಲನೂ ಮಾಡ್ಕೊಂಡು ಹೋಯ್ತಾರೆ, ಸುಮ್ಮನಿರು. ತಾ ನಿಂಗಕ್ಕ ಅಯ್ಯೋ ಎದ್ದು ಓದ್ಲು ಕಣವ, ಮಗಳು ನೋಡ್ಕೊಬತ್ತೀನಿ ಅಂದ್ಬಿಟ್ಟು ಅಯ್ಯೋ ತಲೆ ಕೆಟ್ಟೋದಳಗ ಆಡ್ತಲ್ಲ ಕನಕ ಅವಳು, ಒಂಚೂರು ಬುದ್ಧಿ ಇಲ್ಲ ಅಲ್ಲ ಕಣ ಸಾವಿತ್ರಕ್ಕ. ನಾನು ಹೇಳೋದೊಂದು, ಇವತ್ತು ಮಗ ಬದುಕಿದ್ರೇನು ಮಗಳು ಬದುಕಿದ್ರೇನಕ್ಕ, ಮಗಳು ಅದು ಇದು ನನ್ನ ತಂಗಿ ಅಂತ ನಾನು ಮುಚ್ಚಿಟ್ಕೊಳಕಿಲ್ಲಕ್ಕ. ಮಗಳು ಚಿನ್ನ ಒಡವೆ ಹಾಕಂದಾಗ ಏನು ಆ ಪಾಟಿ ಖುಷಿ ಪಡ್ತಾಳೆ. ಈ ಕೆಂಪಿ ಮಂಗಳ ಚೇಂಜ್ ಮಾಡಿಸ್ಕೊಟ್ಟಿರೋದಕ್ಕೆ ಇವಳು ಮಕ ಊದಿಸ್ಕೊಂಡು ಇವಳು ಹಿಂಗೆ ಜಗಳಕ್ಕೆ ಬೀಳ್ತಾಳಲ್ಲ ಸರಿಯಾಕ ಇವಳು ಬುದ್ಧಿ ಕಲ್ತಿರೋದು ಇವಳು. ಅದೇನು ಯತ್ನೆ ಮಾಡ್ಕೊಂಡ್ಲ ಬೆಳಗಾರ್ಲು ನಿದ್ದೆ ಮಣ್ಣಿನ ಒದ್ದಾಡಿ ಒದ್ದಾಡಿ ಮಡಗಿದ್ಲು. ಕರ್ಬುಲು ಬುದ್ಧಿ ಕನಕ, ಕರ್ನೇಕಿ ನಮ್ಮ ಸ್ವಾದ್ರದತ್ತೆ ಒಬ್ಳು ಇದ್ಲು ಕರ್ಬ್ಲಿ, ಅವಳಂಗೆ ಗುಟ್ಟಾಳೆ ಇವಳು. ಏನು ಮಾಡಿಯೇ ಓಸಿ ಹೊಟ್ಟೆ ಉರಿ ಎಲ್ಲ ಕರ್ಬುಲ್ತನ ಮಾಡ್ತಾಳೆ ಪಾಪ. ಹೆಣ್ಣು ಒಳ್ಳೇದು. ಯಾರು ಸುಮ್ಮನಿದರು ಬೇರೆ ಆಗಿರೋ ಜಾಗದಲ್ಲಿದ್ದೀರ ನಿನಗೆ ನಮ್ಮ ಹೊಟ್ಟೆ ಉರಿ, ನೀನೇ ಕಮ್ಮ ಹೊಟ್ಟೆ ಉರಿ ಮಾಡಿ ಕರ್ಬ್ಲಿ ಹೆಂಗೆ ನೀನು ಕುತ್ಕಮ್ಮ ಬಾಯಿ ಮುಚ್ಕೊಂಡು ಅಂತ ಅಂದಿದ್ರೆ ಇವಳ್ದು ಏನು ಉಳ್ಕತ್ತಿತ್ತು ಸಾಯ್ತ್ರಕ? ಹೇಳ್ತಾಳೆ ಗೊತ್ತಾಯ್ತು ಇವಳು ಬುದ್ಧಿ ಇಲ್ಲ ಇವಳಿಗೆ. ನಿಜ ಕನಕ, ನಿಜ. ಅಯ್ಯೋ ಅಕ್ಕ, ನಮ್ಮನೆ ಪರಿಸ್ಥಿತಿನೇ ನೋಡಕ್ಕ. ನಾನು ಆ ಪಾಟಿ ತಿಕ್ಕ ಮಕ್ಕ ತೊಳೆದ್ರು ಇವತ್ತು ನನಗೆ ನನ್ನ ಬ್ಯಾರೆ ಬರಂಗೆ ಮಾಡ್ಬಿಟ್ರು. ಇರೋ ಮನೆ ಏನು ನಮ್ಮ ಈ ಕಟ್ಟಿರೋ ಮನೆ, ಈ ಕಟ್ ಮಾಡಿ ಕಟ್ಟಿರೋ ಮನೆ ಅಂದ್ಬಿಟ್ಟು ಎಷ್ಟಾಗ್ಲೈತಕ್ಕ ಒಂದಿಷ್ಟು ಆಗ್ಲ ಕೊಟ್ಟಿಗೆ ಹೆಂಗಿತ್ತು ಅದನ್ನ ಉಂಟುಸ್ಬಿಟ್ಟು ಕಟ್ಟಿದ್ದಲ್ವ ನಾವು. ನಮ್ಮ ಈ ಕಟ್ಟಿದ ಮನೆ, ನಮ್ಮ ಈ ಕಟ್ಟಿದ ಮನೆ ಹೋಗು ಹೋಗು ಅಂದ್ಕೊಂಡು ಓಡಿಸ್ತಾ ಇವತ್ತು ನಾವು. ಎಷ್ಟು ಅನವಾಸ ನಮಗೆ ಈ ಮನೆ ಕಟ್ಟಬೇಕಾದ್ರೆ. ಪಾಪ ಒಯ್ಯನ್ಗೆ ಹಣೆ ಬರ್ ಬಂದಿದ್ದದ ಹೇಳಕ್ಕ. ನಾನು 1 ಲಕ್ಷ ಕೊಟ್ಟ ತಕ್ಷಣ ಮುಗ್ದೋಯ್ತಕ್ಕ. ಜೊತೆ 3 ಲಕ್ಷ ಹಾಕಿ ಮನೆ ರೆಡಿ ಮಾಡಿಸಿ ಎಲ್ಲನೂ ಮಾಡದೆ. ಯಾರು ಮಾಡ್ತಿದ್ರು ಹೇಳ್ತಿದ್ಯಲ್ಲ ನೀನು? ಇವನಿಗೆ ಹೊಟ್ಟೆಲಿ ಹುಟ್ಟು ಮಗನಿಗೆ ಬೇಡ ಅಂದಮೇಲೆ ನನಗೇನು, ಅವ್ನು ನೋಡ್ಕೊಂಡ್ರೆಷ್ಟು ಬಿಟ್ರೆಷ್ಟು ಅಂದ್ಬಿಟ್ಟು ಅವ್ನು ತಿಕ್ಸಿ ಇಟ್ಕೊಂಡಿದ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗಬೇಕಾಗಿತ್ತು? ಹಾಂ, ಏನಾಗಬೇಕಾಗಿತ್ತಕ್ಕ ಹೇಳ್ತೀಯಲ್ಲ ನೀನು? ಹಂಗೆ ನಮ್ಮ ಅತ್ತೆ ನಾನಿಲ್ಲ ತಿಗಮಕ ತೊಳೆದು ತೊಳೆದ್ಲು ನನಗೆ ಹುಷಾರಿಲ್ದಾಗ ಅನ್ನೋದು ಒಂದು ಕರುಣೆ ಹುಟ್ಟನಿಲ್ಲ ಅವಳಿಗೆ. ಅಂಥದ್ರಲ್ಲಿ ಕೆಂಪಿ ಏನು ಬೊಯ್ಲಿ ಆಡಲಿ, ಒಂದು ದಿವಸ ಅವಳು ಅವ್ರ ಅತ್ತೆಗೆ ಹಿಂತಿರಿಕ ಮಾತಾಡ್ದೋಳೆ ಅಲ್ಲ. ಏನೋ ಅತಿಯಾಗಿ ಮನ್ಸು ನೋವು ಮಾಡಿದಾಗ ಒಂದು ಮಾತು ಅಂದಿರ್ಬೋದು, ಅಷ್ಟು ಬಿಟ್ರಂಗೆಲ್ಲ ಮಾತಾಡಿ ಹೆಂಗ್ಸಲ್ಲಕ್ಕ. ಇವ ಅಕ್ಕ ಅರ್ಥ ಮಾಡ್ಕೋಬೇಕು ಅದನ್ನೆಲ್ಲನೂ. ಯಾಕಂದರು ಅಯ್ಯೋ ನಮ್ಗೆ ಯಾಕೋ ಒಳ್ಳೆ ಶ್ವಾಸ ಸಿಕ್ಕವಳೆ, ಅವಳನ್ನ ಹೆಂಗೆ ನೋಡ್ಕೋಬೇಕು ಅನ್ನೋದು ಜ್ಞಾನ ಇರಬೇಕು ಕನಕ. ಇಲ್ಲ ಬಿಡು ಸಾವಿತ್ರಕ್ಕ, ಜ್ಞಾನ ಇಲ್ಲ ಕನಕ, ಅವಳಿಗೆ ನಿಗ್ವಾಣೆನೇ ಇಲ್ಲ ಅಕ್ಕ. ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ ನೀನು. ಅವಳು ಬರೀ ಹೊಟ್ಟೆ ಉರಿ ಕನಕ. ಮಗಳು ಬದುಕರು ಮಗಳು ಸರಿ. ನಾನು ಹಂಗೆ ಅನ್ಬಿಟ್ಟೆ ಕಣ ಸಾವಿತ್ರಕ್ಕ. ನಾನೇನು ಮುಚ್ಚಿ ಮರೆ ಮಾಡಕ್ಕಿಲ್ವಲ್ಲ ನಿನಗೆ ಗೊತ್ತು. ಏನೋ ಹೋಯ್ತೀನಿ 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 ಮಗಳ ತಕ ಹೋಯ್ತೀನಿ ನಾನು ಅನ್ಕೊಂಡು ಕುಣಿದ್ಲು. ಎದ್ದೆಷ್ಟು ಹೊತ್ತಿಗೆ ಹೋಯ್ತೀನಿ ಕನಕ ಅಂದ್ಲು. ಹೇಳಷ್ಟೇ ನಾನು ತಿಳುವಳಿಕೆ ಹೇಳ್ದೆ ಅಕ್ಕ, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಅದಕ್ಕೆ ಅವ್ರ ಕೈ ಅವ್ರ ಕಣ್ಣು ಚುಚ್ಕೊಂಡಾಗಲೇ ಗೊತ್ತಾಗೋದು. ಹೋಗೋನ್ ಬೋಸೋಲಿ ಅಂದ್ಬಿಟ್ಟು ಕಳಿಸ್ದೆ. ಓದ್ಲತ್ತಾಗೆ ಬಾ ಅಂತಿದ್ಲು. ನಾನು ಬರೋಕಿಲ್ಲಕ್ಕಂತ ಹೋಗು ನೀನೇ ಹೋಗು ಅಂದೆ. ಅಯ್ಯೋ ಏನು ಓದಿ ಅಲ್ಲಿಗೆ ನೋಡಕ್ಕೆ ಬೇಜಾರು ಕನಕ. ಏನು ಹಿಂಗೆ ಮಾಡ್ಕತು. ಈಗ ಯಾರು ತಗೊಂಡೋಗಿ ಸಿಕ್ಸಿದ್ರೆ ಅವಳಾಗ ಅವಳೇ ಗಂಡು ಮಾತು ಕಟ್ಕೊಂಡು ಹೋಗಿ ಅಳ್ಳಗೆ ಬಿದ್ದಿರೋ ಬರೋ ದುಡ್ಡೆಲ್ಲ ದಂಡ ಮಾಡ್ಕೊಂಡು ಚಿನ್ನ ಚಿಗುರೆಲ್ಲ ಹಾಳು ಮಾಡ್ಕೊಂಡು ದುರಾಸೆ ಪಟ್ಟಿ ಮನೆ ತಕತೀನಿ ಅಂದ್ಬಿಟ್ಟು ಯಾರನ್ನ ಯಾಕೆ ಕುಡ್ಸ್ಕೊಂಡು ಕೂತ್ಕೊಂಡು. ಅದಕ್ಕೆ ಈಗ ಸುಬ್ಬನ್ ಜವಾಬ್ದಾರಿ ಮಾಡಕ್ಕದಕ್ಕ ಅವಳು ಮಾಡ್ಕೊಂಡಿರೋ ತಪ್ಪಿಗೆ. ಹಾಂ, ನಾನು ತಪ್ಪು ಮಾಡ್ಕೊಬಿಟ್ಟು ನಾನು ನಿಂಗೆ ಮೇ ಕೇಳೋದು ಹಂಗೆ ನಾನು ಹೇಳೋದು. ಅದನ್ನ ಅರ್ಥ ಮಾಡ್ಕೋಬೇಕು ಇವಳು. ಇವಳು ಅರ್ಥ ಮಾಡ್ಕೊಳ್ಳ ಹೆಂಗ್ಸಲ ಬಿಡು. ನಾನು ಹೇಳಿ ಹೇಳಿ ಸಾಕಾಯ್ತು, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ಏ ತಿಳುವಳಿಕೆ ಕಮ್ಮಿ ಕಣ್ ಸುಮ್ಕಿರು, ಏನು ಒಂಚೂರು ಗೊತ್ತಾಯ್ಕಿಲ್ಲ ಕತೆ. ನೀನು ಕುಡಿಯವ? ಅಯ್ಯೋ ಇಲ್ಲ ಕಂತ ನಾನು ಜಾಸ್ತಿ ಕುಡಿಯಕ್ಕಿಲ್ಲ ಟೀಯ, ಯಾಕೆ ಗ್ಯಾಸ್ಟ್ರಿಕ್ನಾಗ ಆಗ್ಬಿಟ್ಟದೆ. ಅಯ್ಯೋ ಕುಡಿಯಕ್ಕಿಲ್ಲ ಕನಕ ಅವಳು, ಕುಡಿ ಆರಾಯ್ತದೆ ಕುಡಿಯಮ್ಮ, ನಾನು ಕುಡಿಯಕ್ಕಿಲ್ಲ ಕತೆ. ಹೆಂಗೋ ನನ್ನ ಮಗಳಿರೋದಕ್ಕೆ ಅಕ್ಕ ನನಗೆ ಇವತ್ತು ಹೆಂಗೋ ನೆಮ್ಮದಿ ಕನಕ. ಸುಮ್ಮನೆ ನೀರು ಸಾಯ್ತ್ರಕ್ಕ ಅದೇನೋ ಅಂತಿದ್ರಂತೆ, ಊಟ ಸುಸಿವ ಹುಲ್ಲು ನೀರು ಕೊಡ್ತಾರೆ ಸಾಯಿಸ್ಬಿಟ್ಟನಕ್ಕ ಹೇಳ್ತೀಯಲ್ಲ ನೀನು. ಏನೂ ಹಾಕಿಲ್ಲ ಸುಮ್ಕಿರು, ದೇವ್ರು ಕಾಪಾಡೇ ಕಾಪಾಡ್ತಾನೆ. ಓಸಿ ಕಷ್ಟ ಅಷ್ಟು ಬಿಟ್ರೆ ಏನೂ ಆಯ್ಕಿಲ್ಲ ಕನಕ, ಓಸಿ ತಡ್ಕೋಬೇಕು ಅಷ್ಟೇ ಕನಕ. ನಿಜ ಕನಕ, ನಿಜ ನಿನ್ನ ಮಾತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.